ಬಹುಶಃ ಗೂಗಿ ಗೂಡ್ನ ಕಿತ್ಕೊಂಡು ತಂದ ನೀವನು.
ಹೌದೌದು.
ಅದಕ್ಕ ಆ ದೋತ್ರ ಕಳ್ದ ಅಡಿವ್ಯಾಗ ಬಿದ್ದಿತ್ಲಯಪ್ಪ.
ಇವಂಗ್ ಬ್ಯಾ. ಹೌದವ.
ದನಗಳು ತಗೊಂಡ ಬಂದ ಈಗ ಹೆಂಗ್ ಕೂತಾರ ಹಿರಿಯರ್ ಹಿಂಗ್ ಕೂತು ಬಿಟ್ಟಿದ್ರ.
ಹಿಂಗೆಲ್ಲ ಕೂತಿದ್ರು ಕಟ್ಟಿಗೆ.
ಅವ್ರಂದ್ರು ಇದು ನಿನ್ನೆರೆ ಹಾಡ್ಕಿ ಕಮಗ ಮಾಡಿ ಹೋಗೈತಿ ನಮ್ಮ ಊರಾಗ.
ಮಸಾಮಿನಾಳ್ ಮೌಲ.
ಮ್ಯಾಲ್ ನೋಡ್ತೀಯ ಮುಂಡ ಐತಿ, ಬಗಲಾಗ್ರೆ ಹೋರಿ ಐತಿ, ತೆಳಗ್ರೆ ಶಿವಾಯನಮ ಆಗೈತಿ ಅಂತ ಒಂದು ಮಾತು ಕೇಳ್ರವ್ರು.
ಹೌದು.
ಏ ತಮ್ಮ ಮೌಲ ಸಾಬ, ಇದು ಹಿಂಗ್ಯಾಕೋ ನೀ?
ಹಾ. ಹಿಂಗ್ಯಾಕು? ಹಿಂಗ್ಯಾಕಂದಾಗ ಮೌಲ ಏನ್ ಹೇಳ್ತಾನ್ರಿ?
ನೀವೇನ್ ಹೇಳ್ಬೇಕ?
ಏನ್ ಹೇಳ್ತಾನೆ?
ಇದು ನನ್ನ ಹೋರಿನ ರೀ,
ನೋಡ್, ಕೈ ಮಾಡಿ ಹೇಳ್ತಾನ, ಇದು ನಾನು ಓರಿನ ರೀ.
ಇದು ನನ್ನ ಹೋರಿನ.
ಹೌದು.
ಮತ್ತ ಮುಂದಕ್ಕೆ ಬಂದ ಮತ್ತ ನಾಲ್ಕು ಮಂದಿ ಹೆಂಗ್ ಕೂತಾರಲ್ಲ ಹಿರಿಯರಿ ಕಡೆ ಕಟ್ಟಿ ಅಣತಾಮ್ರ ಹಿಂಗ್ ಕೂತಿದ್ರು ಇವನ ತೆಲಿಗಿಲಿ ಕೆಟ್ಟತನು, ಹಿಂಗ್ಯಾಕೆ ಬಂದೇವು ಎಲ್ಲ ಶಿವಾಯನಮ ಆಗಿ.
ಹೌದು. ನೀನೇ ಚಲೋ ಹಾರಿಕೆ ಮಾಡಿ ಹೋಗ್ಯಾನ.
ಅದಕ್ಕೆ ಏನ್ ಹೇಳ್ತಾರೋ
ಏನಂತ ಹೇಳ್ತಾರೆ ಇವ?
ತಮ್ಮ, ಇದು ಹಿಂಗ್ಯಾಕೋ ನಿನ್ನ ಅವಸ್ಥೆ,
ಹಿಂಗ್ಯಾಕು ಅಂದಾಗ ಏನ್ ಹೇಳ್ತಾರೆ ಇವ?
ಇದು ನನ್ನ ಹೋರಿನ ರೀ. ನೀವು ತಿಳ್ಕೊರಿ ಅದನ್ನ ಯಾವ ಹೋರಿ ಕಡೆ ಕೈ ಮಾಡ್ತಾನ ನಾವು.
ಸಾಹೇಬ್ರ.
ಇದು ನನ್ನ ಹೋರಿನ.
ಹಾ.
ಆ ತಿಟ್ಟು ಮಾಡ್ಕೊಂಡ ಮನೆಗೆ ಬಂದ. ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ತ.
ಹೆಂಗಿತ್ತು ಹೆಣ್ಮಕ್ಳ ಪದ್ಧತಿ?
ಗಂಡ ಅಡಿವ್ಯಾಗಿಂದ ಬಂದಂದ್ರ ಒಂದ ಚರಿಗೆ ನೀರು ಕುಡು ಪದ್ಧತಿ ಇತ್ತು ಹೆಣ್ತಿದ.
ಹೌದ. ಖರೆ ಐತಲ್ಲ.
ಕೈಯಾಗ ನೀರಿನ ಚರಿಗೆ ಹಿಡ್ಕೊಂಡ ಬಂದಳ ಹೊರಗ ಅಂಗಳಕ್ಕ.
ಹಾ.
ಕಿವ್ ಸಾಹೇಬ ನಿಂತಿದ್ಲ ಅಂಗಳಾಗ ಎಲ್ಲ ಶಿವಾಯನಮ ಮಾಡ್ಕೊಂಡು.
ಹೋ, ಇವ ಕೂತಿದ್ರಲ್ಲ ಮೌಲ.
ಹಾ, ಚರಿಗೆ ತಗೊಂಡ ಬಂದಳು. ಮೊದಲು ಚರಿಗೆ ಅಲ್ಲೇ ಇಟ್ಟಳಕಿ ಹೊರಸಲ ಮ್ಯಾಲ.
ಹೌದು.
ಇದು ನನ್ನ ಗಂಡರಿ ಹೌದು ಹಾಲು ಖರಿ ಅಂದಳಕಿ.
ಖರೆ ಐತಲ್ಲ.
ದಿವ್ಸ ಕಾಮಗ್ ಬರ್ತೈತಿ ಯಾಕೋ ಚಿಕ್ಕ ಬಕ್ಕಾಗೈತ್ಲೆ ಅಂದಳಕಿ.
ಯಾಕ ಚಿಕ್ಕ ಮಕ್ಕ ಆಗೈತಿ ಇವತ್ತ?
ಯಾಕೋ ಯಾವ ಫರ್ಕ್ ಆಗೈತಿ, ಮ್ಯಾಲ್ರಿ ಮುಂಡ ಐತಿ, ಬಗಲಾಗ್ರಿ ಹೋರಿ ಕರ ಐತಿ, ತೆಳಗ್ರಿ ಶಿವಾಯನಮ ಆಗೈತಿ.
ಹೌದ. ಹಾ.
ಆಕೆ ಅಂದಳು, ಅಯ್ಯ ರೀ ಇದಿಂದ ಹಿಂಗ್ಯಾಕ್ರಿ?
ಹಾ. ಹಿಂಗ್ಯಾಕ್ರಿ ಅಣ್ಣ ಮೌಲ ಏನ್ ಹೇಳ್ತಾನ?
ಇವೇನು ಹೇಳ್ಬೇಕ ಆ ಮಾತಿಗೆ?
ಏನ್ ಹೇಳ್ತಾನು?
ಏ ಇಂದ ಹುಟ್ಟೈತಿ ನೋಡ್ ನನ್ನ ಹೋರಿ ಎಟ್ಟು ನೀಟೈತಿ ದಿವ. ಆಕಿ ಅಂದಳು, ಏ ನನ್ನ ಹಾಟು ಕುಡ್ದದ್ದ, ನನ್ನ ಹಾಟು ಕುಡ್ದದ್ದ ನಿನ್ನ ಬಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ನ ನೋಡಿ ತಳದಾನ ಹೋರಿ.
ಆ ಮಸಿಮಾಳ ಮೌಲ. ಹಾ. ಬೆಂಕಿ ಹಚ್ಚ. ನೋಡಿಲ್ಲ ರಂಗನೌಡ ಭಗವಂತ ಸಾಗೈತಿ.
ಸಾವಕಾಶಪ್ಪ ಸಾವಕಾಶ ನಗರ ಟಸಿಗೆ ಬಡ್ದಿತ್ತು ಅಂದಾಗ ಅವಾಗ ಏನನ್ಬೇಕಿವ?
ಹಾ. ಏನಂತಾರ ಮೌಲ?
ಏ ಪಾಟ್ನ ಒಂದು ಪಡ್ಕಿತ ಈಗ ಸುತ್ತಗೋತಾನ ಅಂದಿವ.
ಹಾ, ಊರಾಗ ಎಲ್ಲ ಡಂಗರ ಬಡ್ದು ಬಂದಾನ.
ಹಾ ನೋಡಿ, ಯಾವ ಪಡ್ಕಿ ನಿನ್ನ ಮಾನ ಮರ್ಯಾದೆ ಮುಚ್ಚಬೇಕಾದ್ರೂ ಹೆಣ್ಣಿನ ಪಡ್ಕಿನ ಬೇಕು.
ಹಾ, ಬೇಕಲ್ಲ. ಹೌದವ.
ಆ ನೀನು ನಿನ್ನ ಜೀವಾತ್ಮ ಅನ್ನುವಂಥ ದೇವ್ರ ಒಳಗ್ ಕುಂಡ್ರಬೇಕಾದ್ರ, ಗುಡಿ ಒಳಗ್ ಕುಂಡ್ರಬೇಕಾದ್ರ ಏಳು ಪಾದ್ರ ಸೀರೆ ಅನ್ನುವಂಥ ಚರ್ಮ ಬೇಕ, ಎಲಿವಿನ ಹಂದ್ರ ಅನ್ನುವಂಥ ಗುಡಿ ಬೇಕ, ನವ ದ್ವಾರಗಳು ನಿನಗ ಬೇಕ, ತಲಿ ಅನ್ನುವಂಥ ಕಳಸು ಬೇಕ.
ಹೌದು. ಹಾ. ಬೇಕಲ್ಲ. ಹೌದಲ್ಲ.
ಇವೆಲ್ಲ ಇದ್ದಾಗನ ಒಳಗ ಬಂದ ಕುಂಡ್ರಲಕ್ಕ ನಿನಗ ಮೆಟ್ಟೈತಿ ಮೌಲಾಕಕ್ಕ.
ಹೌದು ಹೌದವ.
ಮೈ ಶರೀರ ಅನ್ನುವಂಥ ಗುಡಿನ ಇರ್ಲಿಕ್ಕಂದ್ರ ಜೀವಾತ್ಮ ಅನ್ನುವಂಥ ದೇವ್ರು ಯಾವಲ್ಲಿ ಇರ್ತಿದ್ದಿ?
ಎಲ್ಲಿ ಬಂದು ಕೂಡ್ತಿದ್ವಿ
ನಿನ್ನ ಇರ್ಲಾಕಟ ಹೆಂಗ ನೀನು ಬಾಡಿಗೆ ಎತ್ತಿದ್ದಂಗ ನನ್ನ ಕೈಯಾಗ.
ಹೌದು ಹೌದಲ್ಲ.
ಎಷ್ಟು ದುಡಿಬೇಕು ದುಡಿತ್ಬೇಕು, ಎಷ್ಟು ಎಂದ ಹೋಗತ್ತ ನಂದ ಹೋಗ್ಬೇಕು. ಬರಬೇಕಾದ್ರೂ ಹೇಳಿ ಬಂದಿಲ್ಲ, ಹೋಗ್ಬೇಕಾದ್ರೂ ಹೇಳಿ ಹೋಗಂಗಿಲ್ಲ.
ಹಾ ಖರೆ ಐತಿವ.
ಸೋಮ ಇದು ಹೆಂಗ ನಿನ್ನ ಜೀವಾತ್ಮ ಅಂದ್ರ ಮನಿ ಮುಂದೆ ಸಾಕಿರುವಂತದ್ ಒಂದು ನಾಯಿ ಇದ್ದಂಗಿದ.
ಹೆಂಗ್ರಿ? ಹೌದು ನಾಯಿ.
ಹೆಂಗ ನಾಯಿ ಇಲ್ಲಿ ಒಂದು ರೊಟ್ಟಿ ಒಗದ್ರಂದ್ರ ಒಂದ ಮನಿ ರೊಟ್ಟಿ ಉಂಡು ಒಂದ ಜಾಗನ್ಯಾಗ ಕುಂಡ್ರಂಗಿಲ್ಲ.
ಹೆಂಗ್ರಿ? ಕುಂಡ್ರಂಗಿಲ್ಲ ಈ ನಾಯಿ.
ಈ ಮನಿ ಒಳಗಿನ ರೊಟ್ಟಿಗೆ ಅದಕ್ಕೆ ಹೊಟ್ಟೆ ತುಂಬಲಿಕ್ಕ ಮತ್ತೊಂದು ಮನಿ ಹುಡುಕಾಡ್ತೈತಿ, ಆ ಮನಿ ಒಳಗ ಸಾಲಿಕ್ಕ ಮತ್ತೊಂದು ಮನಿ.
ಹೌದಲ್ಲ, ಮನೆಗೆ ಹೋಗ್ತೈತಿ.
ಹಂಗ ಈ ಶರೀರ ಬಿಟ್ರ ಮತ್ತೊಂದು ಶರೀರ ಮತ್ತೊಂದು ಶರೀರ ತಂದಾಳು.
ಎಂತ ಬಹಳ ಫಾಜಲ್ ಮಾತಾಡವ.
ಅದನ್ನ ಎಲ್ಲಿ ಹಿಡ್ಕೊಂಡ ಬಂದಿ?
ಅದ ನಾಯಿ ಆಗಿದೆ, ಅವನಾಗಿ ನಾವು ಗುರುತಿಲ್ಲದ.
ಅಲ್ಲ,
ಹಾ
ಮನಿ ಟೇಜ್ದಾಗ ಚಲೋ ಅಂತ ನಾಯಿ ತಂದಿದಿ, ಮತ್ತ ನಿನ್ನ ಹಿಂಬಾಲ ಒಂದ್ ಸೂರು ಬಡಿ ನಾಯಿ ತಂದದಿಲ್ಲ, ಅದ್ಯಾವ ಸಂತೆಗಿತ್ತು?
ಎರಡು ತಂದಲ್ಲ, ಒಂದು ಬಾಗೇವಾಡಿ ಸಂತೆ ಆಗಿತ್ತ, ಒಂದು ಗುಲ್ಬರ್ಗ ಸಂತೆ ಆಗಿತ್ತು.
ಒಂದ ಮೇಳ ಮಾಡ್ಯಾನ ಎರಡುತ್ತರ್ನು.
ಎರಡು ತಂದಾನ, ಎರಡು ತಂದ್ರು ಮಲ ಇಡಂಗಿಲ್ಲ.
ಇದು ಹೆಂಗ
ಹೆಂಗ್ರಿ?
ಕೈಲೇ ಆಗಲ್ದವ ಮೈ ಎಲ್ಲ ಹರ್ಕೊಂಡತ್ತ ಬಹುಶಃ ಇವನಂತವನ ಇರ್ಬೇಕವ.
ಹಾ ಮಲೋನ್ ಅಂತಾವು.
ನಾವ್ ಏನು ಕೇಳಿವ್ರಿ ಕಾಕ ನಿಮಗ?
ಏನಂತ ಕೇಳಿದೆವು ತಂಗಿ?
ಪರಮಾತ್ಮ ಅದಾನ ಅಂದ್ಯಂದ್ರ ನಾವ್ ಎಲ್ಲಿ ಅದಾನೋನ್ ಹಿಡಿದು ತೋರ್ಸ್ರಿ ಅಂತ ಹೇಳಿದಿವ.
ಹೌದಲ್ಲ,
ಪರಮಾತ್ಮ ಇದ್ದ ಮಾತು ಖರೆ ಆದ್ರ ನಾವ್ ಎಲ್ಲಿ ಅದಾನ ಅವ್ನ ಹಿಡಿದು ತೋರ್ಸ್ರಿ ಅಂತ ಹೇಳಿವ.
ಇವು ಹಿಡಿಯಂಗಿಲ್ಲ.
ಇವ್ರು ಹಿಡಿಯವ್ರ ಅಲ್ರಿ, ಹಿಡಿಯವ್ರು ಅಲ್ಲ. ಇವ್ರು ಹೆಂಗ ತಾವು ಮಾಡಂಗಿಲ್ಲ ಅಂದ್ರೆ ಹೆಂಗ ಗೊತ್ತೇನಿಪ್ಪ?
ಹೆಂಗ್ರಿ? ಹೆಂಗ್ಯವ?
ಊರಾಗ ಗೌಡ್ರ ಕ್ವಾಣಿದ್ದಂಗ್ರಿ ಇವ್ರು ಮೂರು ಮಂದಿ.
ಹೆಂಗ್ರಿ ಗೌಡ್ರ ಕೋಣ?
ಗೌಡ್ರ ಕ್ವಾಣಿ ಹೆಂಗ ಬಂದ ಎಮ್ಮಿ ಮ್ಯಾಲ ಗದ್ದ ಹೊಕ್ಕೊಂಡು ನಿಂದ್ರದ ಅಟ್ಟ ದಗದ ಮಾಡಂಗಿಲ್ಲ, ಮತ್ತೊಂದು ಕ್ವಾಣಿಗೆ ಹೋಗ್ಬಿಡಂಗಿಲ್ಲ, ತಾನು ಹೋಗಂಗಿಲ್ಲ.
ಹೆಂಗ್ರಿ? ಇದು ಇಂಥ ಮಸಿ ಒಳಗ್ ಕೋಣ ಇದೆ. ಒಟ್ಟು ದುರ್ಗನ್ ಮುಂದೆ ಕಡೆಯಂಗ್ ಮಾಡೋಣ ಅದನ್ನ ಇವತ್ತು ರಾತ್ರಿ ಈ ಕ್ವಾಣಿನ.
ಅದಕ್ಕ ನಿಮ್ಮ ಕೈಲೇನು ಆಗಂಗಿಲ್ಲ.
ಹಾ
ಮತ್ತ ಹಿಂದ ಯಾವ ಸಂತೆ ಅಂತಂದಿ, ಯಾವ ಪ್ಯಾಟೆ ಅಂತಂದಿ, ಬಿಡ್ರಿ ಅದನ್ನ.
ಏ ಬಿಟ್ಟು ಬಿಡು.
ಅದಕ್ಕೆ ಈಗೇನು ಹೇಳತ್ಯಾರು?
ಏನಂತ ಹೇಳ್ತಾನ ತಂಗಿ
ಒಟ್ಟ ಪರಮಾತ್ಮ ಅದಾನ, ತಾವ್ ನಿರ್ಭೈಲ ವಸ್ತು ಅದಾನ, ಅವಂಗ ತಾಯಿ ತಂದೆ ಇಲ್ಲ.
ಅಂತ ಹೇಳ್ತಾನಲ್ಲ,
ಪರಮಾತ್ಮ ಅದಾನು, ಅವ್ ಮಣ್ಣು ಯಾವಾಗ ಬಂದ ಹೋದಲ್ಲ ಅವಾಗ ಸೃಷ್ಟಿ ನಿರ್ಮಾಣ ಮಾಡಿದವನ ಅವನತ ಅವ್ರು ಹೇಳತ್ಯಾರ.
ಹೇಳ್ತಾನ ಕರೆ ಇಲ್ಯಾಕ ಬಂದ ಮಣ್ಣು ಒಯ್ಲಕ್ಕವ ಪರಮಾತ್ಮ.
ಇರ್ಲಿ, ಸಣ್ಣ ಕೇಳು, ನಿನ್ನ ಕುದುರೆ ಕಟ್ಟು ಒಂದ್ ಜರ ಓಟು ಬಿಡಬೇಡ.
ಏನ ಕಡ್ತಲ್ಲ ಕಡ್ತಲ್ಲ.
ಹರೇ ಹುಟ್ಟ್ಯದ ಅಂದಾಗ ನಿನ್ನ ಸೀರಿ ಒಳಗ ಜಗ ಹುಟ್ಟಬೇಕಾದ್ರ ದೋತ್ರೊಂದು ಹೋಗಿರ್ಬೇಕಲ್ಲ ಅಂತ ಹೇಳತ್ಯಾರ.
ಏನ್ ಹೇಳ್ತಾನು ಏ ಧೋತ್ರ ತರಬೇಡಿ ಈ ಕಡೆ ಸೀರ್ಯಾಗ, ನಿನ್ನ ಧೋತ್ರ ತಗೊಂಡು ಆ ಕಡೆ ಸುಟ್ಕೊಂಡು ಹೋಗ್ನಿ. ಹಾ, ಈ ಕಡೆ ತರಬೇಡಿ.
ಇವತ್ತ ವಾದ ಏನೈತಿ?
ಹೌದು.
ಒಟ್ಟ ದೋತ್ರದಿಂದ ದೋತ್ರ ಹುಟ್ಟಿದ್ರ ಅಟ್ಟ ಹೇಳತ್ ಹೇಳಿನ್ನೆ.
ಹೌದಲ್ಲ?
ಮತ್ತ ದೋತ್ರ ತಂದ ಸೀರಿ ಕಡೆ ತಂದು ಮಕ್ಕಳ ಮಾಡ್ಬೇಕಾದ್ರ ಜಗಾನ ಮಾಡ್ತೈತಿ ಓ ಮೂಲಕಕ್ಕ.
ಹೌದು ಹೌದಲ್ಲ?
ದೋತ್ರಿಗೆ ಸೀರಿಗೆ ಕೂಡ್ಲಾರ್ದ ಮಾಡಿ ಕೆಲಸ ಅಂತ ಹೇಳಿ ನಿನಗೆ.
ಖರೆ ಐತಲ್ಲ?
ಆದ್ರೆ ದೋತ್ರ ಸನೆ ತಗೊಳ್ಳಾರ್ದ ಸೀರಿಗೆ ಸೀರಿ ಕೂಡ ಜಗದಾಗ ಎಷ್ಟೋ ಹುಟ್ಟಿ ಬಿಟ್ಟಾವ, ಬಾಳ ಹುಟ್ಟ್ಯಾವ.
ಏನಾಯ್ತ್ರಿ? ಬಹಳ ಮಂದಿ ಬಾಳ ಹುಟ್ಟ್ಯಾವ ತಂಗಿ,
ಕಲ್ಯಾಣದೊಳಗೆ ನಿಮ್ಮ ಚನ್ನ ಬಸವಣ್ಣ ಹುಟ್ಟಿ ಬಂದ, ಬೀಬಿ ಮೇರಿಯಮ್ಮನ ಹೊಟ್ಟಿಲ ಇಬ್ರು ಪೈಗಂಬ್ರ ಹುಟ್ಟಿ ಬಂದ್ರ ಅಲ್ಲಿ ಯಾವ ದೋತ್ರ ಹೋಗಿತ್ತನ ಸೀರೆಯಾಗ ಬೋರ್ಯಾಡ್ಲಕ್ಕ?
ಹುಟ್ಟ್ಯಾನು. ಹೌದಲ್ಲ? ಇಲ್ಲ,
ನಿನ್ನ ದೋತ್ರನೂ ಇಲ್ಲ, ನಿನ್ನ ದೋತ್ರಿಗೆ ಬೆಂಕಿ ಹಚ್ಚಲಕ್ಕ ಅಲ್ಲಿ ಯಾರು ಇದ್ದಿದ್ದೂ ಇಲ್ಲ.
ಹೊಯ್ಕೋತ ಹೋಗ್ಯಾವ ಧೋತ್ರ.
ಹಾ, ಅದೊಂದು ತಂದ ನೋಡ್ರಿ, ಹೊಯ್ಕೋ ಗಜ್ಜಿಗೊಮ್ಮೆ ಹೊಯ್ಕೋತ ಹೋಗೋದ ಅವಂಗ ಚಟ ಐತಿ ಅದು.
ಆ ಗಜ್ಜಿಗೊಮ್ಮೆ ಹೊಯ್ಕೋತ ಹ್ಯಾಂಗ್ರಿ?
ಹೆಂಗ ನೋಡಿ, ಈಗ ಹಬ್ಬ ಆದ್ರೂ ಹೆಣ್ಮಕ್ಳು ಅದಾವ ಹೆಚ್ಚ.
ಹ್ಯಾಂಗ್ ಚಟ ಹೇರ್ಲೆ? ಹೌದಲ್ಲ?
ಈಗ ದೀಪಾವಳಿ ಹೆಣ್ಮಗಳದ, ಯುಗಾದಿ ಪಾಡೆ ಹೆಣ್ಮಗಳದ, ಇವು ಉಳ್ಕಿದ್ದೆಲ್ಲ ಹಬ್ಬ, ಲಕ್ಷ್ಮಿ ಹಬ್ಬ, ಇವೆಲ್ಲ ಹೆಣ್ಮಕ್ಳು.
ಹೌದು ಹೌದು ಹೌದ. ಇವು 9 ಹಬ್ಬಗಳು ಹೆಣ್ಣಿನದಾವ.
ಹಾ, ಹೋಳಿ ಹುಣ್ಣಿಮೆ ಹೊಯ್ಕೊಳ್ದು ಅದ ಅಟ್ಟ ಇವಂದೈತೆ ಅವ್ನು ಹೊಯ್ಕೊಳ್ದು ಒಂದ ಬರ್ತೈತ್ರಿ ಟೇಜ್ ಮ್ಯಾಗ,
ಒಂದ್ ಹಬ್ಬ ಹಾ ಹೊಯ್ಕೋರು ಇವು. ಆ ಸತ್ತಾಗ ಹೊಯ್ಕೋರು ಉರುಸೈತಿ ಇಲ್ಲಿ.
ಇದು ಒಂದ ಬರ್ತೈತಿ ಅದ.
ಹೌದಲ್ಲ?
ಕಮ್ಮಗ ಅವನ ಜಾತ್ರೆ ಎಲ್ಲಿ ತಂದದಿ? ಹೊಯ್ಕೊಳ್ದು ಹೊಯ್ಕೊಳ್ದು ಹಚ್ಚಬೇಡ ಅದನ್ನ, ಹೊಯ್ಕೋತ ಹಾದಿರಿ ಎಲ್ರಿ ಮೂರು ಮಂದಿ.
ಏ ಏನ ಹೇಳಕ್ ಬರುದಿಲ್ಲ ತಾಯಿ ಮೈಮ.
ಹಾ,
ಒಂದ್ ಶಾಪ್ ಕೊಟ್ಲು ಇವ್ರ ಕಲಾಸ.
ಅದಕ್ಕೆ ಇರ್ಲಿ.
ಹಾ ಹೇಳಿ ತಂಗಿ ಅವ್ನು ಸರಿಯಾಗಿ.
ಅದಕ್ಕೆ ನಾವೇನ್ ಹೇಳ್ಬೇಕಾಗೈತಿ? ಜಗ ಎಲ್ಲ ಹುಟ್ಟ್ಯಾದ ಸೀರ್ಯಾಗ, ನಿನಗೇನ ಗೊತ್ತ?
ಬೇಚಗನ ಬೇರ್ಯಾಗ ಗೊತ್ತ ಬೇಚಗನ ಬೇರ್ಯಾಗ.
ನಿನಗೇನ ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿದ್ರ?
ದಾರ್ಯಾಗ ಗೆಯಾಗ ದಾಗೆಯಾಗ ಗೆಯ.
ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ?
ಕೇಳಿದ ದಾರ್ಯಾಗ ಗೆಯಾಗ ದಾಗೆಯಾಗ ಗೆಯ.
ಹೆಂಗ ಮಾಡಿ ಹಿಂದಿನ
ಊರಾಗ
ನಿಮ್ಮ ಮುತ್ಯ ಸತ್ತು ಹೋದ,
ಹೋದ ಗೋರ್ಯಾಗ
ನಿಮ್ಮ ಮುತ್ಯ
ಸತ್ತ ಹೋದ ಗೋರ್ಯಾಗ.
ಏ ಕೋತಿ ಮರಿ ನೀ ಯಾವಲ್ಲಿ ಕೋತಿದ್ದಿ?
ಯಾವ ಗುಡದಾರ್ಯಾಗ ಹುಡುಗ ಯಾವ ಗುಡದಾರ್ಯಾಗ ಗೆಯಾಗ ಗೆಯಾಗ ಗೆಯ.
ಏ ಕೋತಿ ಮರಿ ನೀ ಯಾವಲ್ಲಿ ಕೋತಿದ್ದಿ?
ಯಾವ
ಏನೇಮಿ ಕೇಳ ಯಾವ ಗುಡ್ಡದ ವಾರ್ಯಾಗ.
ಹಾಗೆ ಆಗ ಹಾಗೆ
ಚಲ್ಲ ಪಿಲ್ಲಿ ಆಗಬೇಡ ಚೇರ್ಯಾಗ, ಅಲ್ಲೇ ನಿನ್ನ ಪೌರುಷಕ್ಕೆ, ಅಲ್ಲೇ ನಿನ್ನ ಪೌರುಷಕ್ಕೆ.
ಊರಾಗ
ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಹುಟ್ಟ್ಯಾವ ಶರೀರ ಮುಸಿ, ಇದೇ ನಮ್ಮ ಶರೀರ ಮುಸಿ.
ಹುಟ್ಟ್ಯಾವ ಇಲ್ಲ ನಮ್ಮ ಸೇರ್ಯಾಗ ಸೇರ್ಯಾಗ ಹಾಗೆ ಆಗ ಹಾಗೆ ಆಗ.
ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ.
ಎಲೆ ನಮ್ಮ ಸೇರ್ಯಾಗ.
ಸೈಯದ್ ಪಟೇಲ್ ಪೊಲೀಸ್ ಮಾಲಿ ಪಾಟೀಲ್ ಮುಕ್ಕಂ ಸಿಗರ್ತಳ್ಳಿ.
ಅದೇ ರೀತಿಯಾಗಿ ಸೈಯದನವರು ಸೈಯದ ಪಟೀಲ
ಸೈಯದ್ ಪಟೇಲ್ ಪೊಲೀಸ್ ಮಾಲಿ ಪಾಟೀಲ್
ಮಲ್ಲಿ
ಮಾಲಿ ಪಾಟೀಲ್ ಅವರು ಸಾಕಿ ನಮ್ಮ ಸೀಗರ್ತಳಿ ಗ್ರಾಮ.
ಸಿಗರ್ತಳ್ಳಿ ಸಿಗರ್ತಳ್ಳಿ.
ಹೌದಲ್ಲ?
ಅಲ್ಲೇ ನಿನ್ನ ಪೌರುಷ ಕೇಳಾಗೋ ನಿನ್ನಂತ ಹುಳ ಲಕ್ಷ ಚೌರ್ಯಾಯಿಸಿ ಹುಟ್ಟ್ಯಾವ ಶರೀರ ಎಂಬು ಸೀರ್ಯಾಗೋ.
ಏರ್ಯಾಗೋ ಖರೆ ಐತಲ್ಲ ಯವ್ವ?
ನಿಮ್ಮ ಸೀರಿ ಬ್ಯಾಡ, ನಿಮ್ಮ ಸೀರಿ ಬ್ಯಾಡ ಅಂತ ಹೇಳ್ತೀವೋ ಸೀರೆಯಾಗಿನ ಸೂರ.
ಹ್ಞೂ, ಸೀರಿಯಲ್ ಸೂರ್.
ಈ ಏಳು ಪದ್ರ ಸೀರಿ ನಂದೈತಿಯೋ ನನ್ನ ತಂಗಳ ತುಕುಡಿ.
ಹೌದು ಹೌದು ಹೌದಲ್ಲ ಯವ್ವ?
ಇದು ಏಳು ಪದ್ರ ಸೀರಿ ಯಾರ್ದಿದೆ?
ಹಾ, ನಮ್ದಾರಲ್ಲ.
ಸುವಿಚ ಸುವಿಚರಣ ತನು ಮನಸ ಅಸಂ ಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನಿ.
ಹೌದು, ಏಳು
ಇದು ಏಳು ಪದ್ರ ಸೀರಿ ನಂದೈತಿ.
ಆಯ್ತ್ರಲ್ಲ.
ಬಹುಶಃ ನಮ್ಮ ಮೌಲಕಾಕಾಗ ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡು ಆದಂಗ ಕಾಣಂಗಿಲ್ಲ.
ಮನೆಗೆ ಹೋಗಿಲ್ಲ ಇದು.
ಇವ್ ಬರೇ ಕೌಂದ್ಯನ ಸೀರೆ ಸುದ್ದಿ ಹೇಳತ್ಯ ನನಗ.
ಆ ಕೌಂದ್ಯಾನ್ ಸೀರಿ.
ಆ ಸೀರೆ ಹುಚ್ಚಿಡಿಸೋದು ಆದ ಬೇರೆ.
ಏ, ಅದು ಬೇರಲ್ಲ.
ಇದು ಎಲ್ಲಾರ್ಗಿ ಬೇಡ ಬಿಟ್ಟಿಲ್ಲ. ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ಹುಟ್ಟಿ ಬರಬೇಕಾದ್ರ ಏಳು ಪದರ ಸೀರೆಯಾಗಿಂದ ಹೊರಗೆ ಬಂದೈತಿ.
ಹೌದ. ಹಿಂಗ. ಹೌದ. ಖರೆ ಐತಲ್ಲ.
ನೀ ಏನ್ ಕೆಬ್ಬಣ ಬುಟ್ಟಿ ಅಂದ ಬಿದ್ದಿಲ್ಲ ಮೌಲಕಕ್ಕ
ಇವನು ಹುಟ್ಟಬೇಕ, ಅಲ್ಲಿದ ಹುಟ್ಟ್ಯಾನ.
ಶರೀರಮು ಸೀರೆಯಾಗಿಂದ.
ತಾಯಿ ಹೊಟ್ಟೆ ಅಂದ ಹುಟ್ಟ್ಯಾನ ನೀವು.
ಅತ್ತ ಆ ಸೀರೆಯಾಗ ಯಾವ್ದ್ರ ದೋತ್ರ ಹೋಗೈತೇನ ಒಳಗ?
ಇಲ್ಲ.
ನಿನ್ನ ದೋತ್ರಕ್ಕ ಬೆಂಕಿ ಹತ್ತಲಿ ಎಲ್ಲಿಂದ ಬಂದದ್ಯೋ ನನ್ನ ಕಾಲಾಗಿನ ಕರ.
ಸುಟ್ಕೊಂಡು ಸಾಯ್ಲಿ. ಇದು ಕ್ವಾಣಗಾರ ಐತಿದ ಮಜ್ಜಿಮನಾಳದ.
ದುರ್ಗವನ ಮುಂದೆ ಹಲಾಲ ಆದಂಗ ಆದಿತ್ತು ನಿನ್ನ ಜಲಮ ಹೊತ್ತುಕೊಂಡು ಗುಡದು.
ಏ, ಇವತ್ತು ಹಲಾಲ ಮಾಡಿಬಿಡೋಣ ಮೂರು ಮಂದಿನ ಹೋಲಿ.
ನಾ ಏನು ಕೇಳ್ತನು, ನೀ ಏನು ಹೇಳ್ತಿ?
ಒಟ್ಟ ತೆಗೆದನ ಇಲ್ಲ ಅದ.
ಆ ಯಾವ ಸೀರೆಗೆ ಬಡದೇಡ್ಲಕತ್ತಿ?
ಶಕ್ತಿ ಕೇಳಬೇಕು. ಯಾವ ಸೀರೆ ತಂಗಿ?
ಇದು ದೋನ್ಸೆ ತೀನ್ಸೆ ಕುಡಾಂಡ್ಲೆ ಸಿಗ್ತತಿ. ಈ ಸೀರೆ ಒಳಗೆ ಹುಡುಕ್ಯಾಡಬೇಡ.
ಹೌದಲ್ಲ?
ಆ ಸೀರೆ ದಂಡಿದಲ್ಲ.
ಅಲ್ಲ.
ಆ ಸೀರೆ ಉಟ್ಟವ್ರು ಬಾಳ ಮಂದಿ ಇದಾರ.
ಬಹಳ ಮಂದಿ ಜಗತ್ತು ತುಂಬ್ಯಾರ.
ಬರೇ ಹೆಂಗಸರಟ್ಟ ಸೀರೆ ಉಟ್ಟು ಬಿಟ್ಟಿದ್ರಂದ್ರ ಅದ್ರ ಹವಾನ ಬ್ಯಾರೆ.
ಖರೆ ಐತಲ್ಲ.
ನಿಮ್ಮಂತಾವ್ ಎಷ್ಟೋ ಗಣಜೋಗ್ಯಗಳು ಸೀರೆ ಉಟ್ಟು ಎಲ್ಲವನ್ನ ಗುಡ್ದಾಗ ತಿರ್ಗಲತ್ಯಾವ.
ಏ, ತಿರುಗಲತ್ತ ಸೌದತ್ತಿ ಗುಡ್ದಾಗ.
ನಾವು ಪೊಲೀಸ್ ಸಾಹೇಬ್ರಿಗೆ ಸಾಕಾಗೈತಿ, ಒಳಗೊಮ್ಮೆ ಕಿರಿಕಿರಿ ಆಲ ಐತಿ ತುರ್ದು.
ಹೌದಾ?
ಮೈ ಮ್ಯಾಗ ಕಾಮನ ಸೀರೆ ಉಡ್ತಾವ, ಮನ್ಯಾಗ ಎಡ ಮಕ್ಕಳ ಮಾಡಿರ್ತಾವ, ಸಂಸಾರವಾ ಜಾತು.
ಜಾತ ಅಂದ್ರೆ ಏನ್ ಮಾಡ್ತಾರಿ?
ಕೈಯಾಗ ಹಾಡ್ಲಿಗೆ ಹಿಡಿದ್ರ ನಡೆದ್ರ ಎಲ್ಲವನು ಗುಡ್ಡಕ್ಕ.
ಹಾ,
ಆ ಸೀರೆ ಉಟ್ಟವ್ರದಿರಿ ನೀವು ಎಷ್ಟೋ ಮಂದಿ.
ಖರೆ ಐತ್ರಲ್ಲ.
ಸೀರೆ ಉಟ್ಟಿದಿ ಎಷ್ಟೋ ಜಾಗನಾಗ ಸೀರೆ ಉಟ್ಟಿದಿ, ಸೀರೆ ಉಟ್ಟು ಬಿಕ್ಕಿನೂ ಬೇಡೇದಿ.
ಏ ಬೇಡಲ್ಲ.
ಮತ್ತ ಮೇಲಾಗಿ ಈ ಶರೀರನ್ನು ಸೀರೆ ಬಿಟ್ಟು ಯಾವ ಮಗ ಕಡಿಯಾಕ ನಿಂತಾನ ಹೇಳ ನನಗ.
ಹಾ, ಬಂದ್ ಹೇಳಪ್ಪ ನೋಡೋನು. ಅಂತ ನಿನ್ನ ಪರಮಾತ್ಮ ಸುದ್ಗ ಗಂಗಾನ ಜಡಿಯಾಗ.
ಮಗಲಾಗ ಒಂದು ಸೀರೆ ಅಲ್ಲದ, ಮತ್ತ ತಲಿ ಮ್ಯಾಲ ಒಂದು ಸೀರೆ ಐತಿ.
ಹಾ, ಕುತ್ತಾಳ ನಮ್ಮ ಅವ್ವ.
ಮ್ಯಾಗ ಇದ್ದಕ್ಕಿನೂ ಸೀರಿನ, ಮಗಲಾಗಿದ್ದದು ಸೀರಿನ.
ಹೌದ,
ನೀ ಅಡ್ಡಾಡ್ ಬಿದ್ದಾಗ ನಿನ್ನ ಎದಿ ಮ್ಯಾಲ ಕಾಲು ಕೊಟ್ಟು ನಿಂತದ್ದು ಒಂದು ಸೀರಿನ.
ಸೀರೆನಲ್ಲ
ಆ ಸೀರೆ ಬೇರೆ, ಇನ್ನು ಇವು ಹೊರಗಿನ ಸೀರೆ ಇವು ಹೆಂಗ?
ಹೆಂಗ್ರಿ
ಒಂದ್ ಗಿಡ್ಡ ಕಂಟಿ ಮ್ಯಾಗ ಒಂದು ಸಣ್ಣದ ಕಂಟಿ ಇರ್ತತ್ಲೆ, ಆ ಕಂಟಿ ಮ್ಯಾಲ ಒಂದು ಕೆಂಪು ಸೀರೆ ಒಗದ್ರ 6 ತಿಂಗಳು ನಿದ್ದೆ ಮಾಡಂಗಿಲ್ರಿ ಇವ್ ಗಂಡ ಹಾಡವ.
ಇರ್ತೈತ್ರಲ್ಲ. ಇವ್ ಮೌನ.
ಯಾಕ?
ಹಾ, ಯಾಕ್ರಿ?
ದೃಷ್ಟಿನ ಚೇಂಜ್ ಮಾಡಿ ಬಿಡ್ತತಿ ಅದ ಸೀರೆ.
ಖರೆ ಐತಲ್ಲ.
ನಾನು ಅವ್ರನ್ನ ಮಾಯಾದೊಳಗೆ ಒಕ್ಕೊಂಡು ಬಿಟ್ಟತಿ ಅದ. ನೀ ಯಾವ ಗಿಡ ತಪ್ಪಲು ಕಾಕ?
ಹೌದು ಹೌದು, ಯವ್ವ
ಹತ್ತ ತಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ, ಅವಂಗೂ ಬಿಟ್ಟಿಲ್ಲ.
ಹೆಣ್ಣು ಬೇಡ, ಹೊಣ್ಣ ಬೇಡ, ಮಣ್ಣು ಬೇಡ ಅಂತ ತಪಾಗೈತಿದ ವಿಶ್ವಾಮಿತ್ರ.
ಹಾ, ಎಲ್ಲಿ ಕೂತ್ರ ಅವು
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಗಲ್ಲ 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 ಅನ್ನುವಂಥ ಗೆಜ್ಜಿನಾದ ಕಿವ್ಯಾಗ ಯಾವಾಗ ಬಿತ್ತು ನೋಡ್ರಿ ಮೌಲ ಕಾಕಾಗ.
ಕೇಳಿ. ಹಾ, ಬಿತ್ರಲ್ಲ
ಉಟ್ಕೊಂಡಂತ ಲಂಗಟು ಒಂದ ಪೇಟಿಗೆ ತಟ್ಟಂದದು ನನ್ನ ತಂಗಳ ತುಕುಡಿ, ನೀ ಯಾವ ಗಿಡ ತಪ್ಪಲ?
ಸಾಹೇಬ್ರ ಅನ್ನೋದು.
ಬರೇ ಕೈ ಮಾಡ್ರೆ ಬೆನ್ನತ್ತಿ ಬರುವಲ್ಲೇನ?
ಏ ಬರ್ತಾನೆ ಇವು, ಇವ್ರ ಹಬ್ಬ ಬಂದಾನ.
ಇದು ಮಾಯಾದ ಜಾಲ ಐತಿದ.
ಖರೆ ಐತ್ಲ.
ಮತ್ತ ಇನ್ನೊಂದು ಮಾತು ಹೇಳೇನ್ರಿ ನನಗ, ಏ ಗಾಂಡಿದ್ರ ಮಕ್ಕಳಾಗ್ತಾವು ಹೇಳಿರಿ ದೈವದವ್ರು ಎಲ್ಲ.
ಏನಂತ್ರಿ ಇವ? ಹಾ, ಗಂಡಿದ್ರ ಮಕ್ಕಳಾಗ್ತಾವ ಅಂತ ಹೇಳಲ್ಲ, ಎಲ್ಲಾರು ಕೇಳ್ಯಾರ.
ಗಾಂಡಿದ್ರ ಮಕ್ಕಳಾಗ್ತಾವ, ಗಾಂಡಿರ್ಲಿಕ್ಕ ಮಕ್ಕಳಾಗಂಗಿಲ್ಲ.
ಹೌದಾ?
ಸುಮ್ಮ ನನಗೊಂದು ಸಂಶಯ ಬರ್ತದ್ರಿ ಒಂದು ಮಾತ ದೃಷ್ಟಾಂತ ಕೊಡುನಪ್ಪ.
ಹೆಂಗಿವ ಹೇಳ್ರಲ್ಲ.
ಗಾಂಡಿದ್ರ ಮಕ್ಕಳಾಗ್ತಾವು ಅಂದಿ, ಈಗ ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ.
ಹಾ, ಆಗ್ತೈತ್ರಿ.
ಜನರಲ್ ಒಳಗ ನಡೆದದ ಹೇಳೋ ಮಾತು ನಿನಗೊಂದ.
ಹೌದು ಹೌದಲ್ಲ,
ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ, 1 ವರ್ಷ ಹೋತ, 2 ವರ್ಷ ಹೋತ, 3 ವರ್ಷ ಹೋತ, 4 ವರ್ಷ ಗಂಡ್ಲೆ ಹುಡುಗ ಹುಡುಗಿಗೆ ಮಕ್ಕಳ ಆಗಂಗಿಲ್ಲ.
ಹೋಯ್ತ್ರಲ್ಲ. ಹಾ ಹಾ, ಆಗ್ಲಿಲ್ಲ.
ಆಗ್ಲಿಕ್ಕಂದ್ರ ಮನ್ಯಾಗ ಹಿರಿಯರ್ ಏನ್ ಹೇಳ್ತಾರೋ, ಏ ನೋಡ್ರಿ ದೇವ್ರದ ಯಾವ್ದ್ರ ಹರಿಕೆ ಉಳದತ್ತೇನ, ಹರಿಕೆ ತೀರ್ಸ್ರಿ,
ಏನಂತ ಹೇಳ್ತಾರ ತಂಗಿ? ಹಾ, ಮಾಸಾಪತಿಗೆ ಬೇಡ್ಕೊಂಡಾರೆ ನೋಡ್ರಿ.
ಬೇಡ್ಕೊಂಡಾರ ನೋಡ್ರಿ, ಕಾಮ ಗಲೀಪದ ಹತ್ತಿರಿ ಅಂದ್ರೆ ನೋಡ್ರಿ, ಈ ಮಸೀಬ್ನಾಳಕ್ ಹೊಂತಾದ ಕೊಯ್ತನಂದ್ರೆ ನೋಡ್ರಿ, ಏನ್ರೆ ಉಳದತ್ತೆ ನೋಡ್ರಿ, ಉರ್ಪಾಟಿ ತಟ್ಟು ಸುಲಿದ್ರೊಳಗೆ ಏನ್ರೆ ಬಾಕಿ ಉಳದತ್ತೆ ನೋಡ್ರಿ
ಹೌದಲ್ಲ, ಹೌದು. ಹಾ, ನೋಡ್ರಿ ಅಂತ ಹೇಳ್ತಾರ.
ಅಂತ ಹೇಳಿರ್ತಾರ.
ಕರೆ. ಹೌದು ಹೌದಲ್ಲ.
ಅಂದಾಗ ದೇವ್ರಾತ ದಿನರಾತ್ರ ಭಕ್ತಿ ಆತ ಎಲ್ಲಾ ಮುಗಿತ.
ಹಾ, ಎಲ್ಲ ಮುಗಿತು.
ಎಲ್ಲಾ ಮಾಡಿ ಬಳಕು ಮಕ್ಕಳು ಆಗ್ಲಿಕ್ಕಂದ್ರ ಮತ್ತೊಂದು ಮಾತು ಹೇಳ್ತಾರೆ ಹಿರಿಯರ, ದೇವ್ರ ದಿನ್ರ ಎಲ್ಲಾ ಮಾಡ್ರು ಮಕ್ಕಳಾಗವಲ್ಲು ಅಂದ್ರ ತಮ್ಮ ಯಾಕೋ ನಿನಗ ಮಕ್ಕಳಾಗವಲ್ಲು ಅಂದ್ರ ಇಲ್ಲೇ ಸಿಂದಿಗೆ ಸನಿ ಐತಿ, ಸಿಂದಿಗ್ಯಾಗ ಒಂದು ದೊಡ್ಡ ದವಾಖಾನಿ ಐತಿ, ಮಕ್ಕಳು ಇಲ್ಲದವ್ರಿಗೆ ಮಕ್ಕಳ ಕೊಡ್ತಾರತ್ತ.
ಏನು ಮಾಡ್ತಾರ ತಂಗಿ? ಏನಂತ ಹೇಳ್ತಾರು? ಹಾ, ಹೌದ, ಐತಲ್ಲ. ಹೌದು ಹೌದು, ದವಾಖಾನೆ ಬೋರ್ಡ್ ಬರ್ದಾರ ಹಿಂಗ.
ಬೋರ್ಡ್ ಬರ್ದಾರ ಏನಂತ ಹೇಳಿ, ಮಕ್ಕಳಿಲ್ಲದವ್ರಿಗೆ ಮಕ್ಕಳ ಕೊಡ್ತೀವ್ರಿ.
ಏನಂತ?
ಹೌದು.
ಮಕ್ಕಳು ಯಾರು ಆಗಿರಂಗಿಲ್ಲ, ಅವ್ರು ಬರ್ರಿ ಇಲ್ಲಿ ನಿಮಗ್ ಮಕ್ಕಳಾಗ್ತಾವ ಅಂತ ಹೇಳಿ ಬರ್ದಿರ್ತಾರ ಬೋರ್ಡ್ ಮ್ಯಾಗ.
ಖರೆ ಐತಲ್ಲ ತಂಗಿ.
ಅದನ್ನ ನೋಡಿ ಓದಿ ಬಂದ್ ಇವೇನ್ ಮಾಡ್ತಾನ?
ಏನ್ ಮಾಡ್ತಾನ?
ಹೆಂಡ್ತಿನ ಕರ್ಕೊಂಡು ಹೋದ ದವಾಖಾನಿಗೆ.
ಹಾ, ಮೌಲ ಸಾಬ್ ಹೋದಲ್ಲ.
ಮೌಲಕಕ್ಕ ದವಾಖಾನಿಗೆ ಹೋದ. ಅಲ್ಲಿ ಹೋಗಿ XYZ ಹೆಬ್ಬಟ್ಟು ಹಿಡ್ಕೊಂಡು ಕೂದಲ್ ನೆತ್ತಿನ ಕೂದಲ್ ತಕ ಒಟ್ಟ ಬಾಡಿ ಸ್ಕ್ಯಾನ್ ಚೆಕ್ ಆತ.
ಚೆಕ್ ಆತ್ರಲ್ಲ ಬೌಡಿ.
ಎಲ್ಲಾ ತರ ಚೆಕ್ ಮಾಡಿದ ಬಳಕ ಡಾಕ್ಟರ್ ಹೊರಗೆ ಕಳ್ದು ಹೇಳ್ತಾಳೆ ಇವ್ರನ್ನ.
ಏನಂತ ಹೇಳ್ತಾಳ ಡಾಕ್ಟರ್ the?
ತಮ್ಮ ಮೌಲ ಸಾಬ, ಏನ ಹಂಗ ಬ್ಯಾಡ, ನಿನಗೆ ಹಿಂಗ ತಗೋತ ನೀನು.
ಏನು ಹಿಂಗ ಬರ್ಲಿನ?
ಅದ ಕಾಕಾ ಕಾಕ ಅನ್ನಟ್ಲೆ ಯಾಕೋ ಕಾಕ ಹೋಗಿ ಚಾಕ ಆಗ್ಲತ್ತಿ ನಾವು.
ಹೇ ಚಾಚಾ,
ನೀನು ನಿನ್ನ ಗೀಚಿ ಗಿಲಿಗಿಲಿ ಮಾಡಿಬಿಡ್ತಾನ ತಗೋ ಒಂದ ಪೇಟಿಗೆ.
ಆಗ್ಲಿ ಆ ಕಡೆ ಹೋಲಿ.
ನಾವೊಂದ್ ಹೇಳಿ ಅಕ್ಕಿ ಇಕ್ಕಿ ಹೊಯ್ಕೊಂಡ್ರು.
ಹಾ, ಬಡ್ಕೊಂಡ್ರು.
ನಾ ಒಂದ ಮಾತು ಹೇಳ್ತನೋ ನಾನು ಹೆಂಗ,
ಹಾ, ಹೆಂಗ್ರಿ?
take the respect is give the respect.
ಹೌದಲ್ಲ, ಮಾತಾಡ್ಸ್ಕೋಬೇಡ.
ಹೆಂಗ ಕಿಮ್ಮತ್ತು ಕೊಟ್ಟು ಕಿಮ್ಮತ್ತು ತಗೊಳ್ಳೋದು ಇದು ಬಹಳ ನೇಮ ಹೆಚ್ಚಿನಾಗಿ.
ಹೌದು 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 ಹೌದು
ನಿನಗೆ ಶುರುವಾತಿಗೆ ನಾವು ಕಾಕ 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 ಅಂದ ಕಡಿಯಾಕಾಗಿವ್.
ಹೌದಲ್ಲ.
ಈಗ ಏನಂದಿ?
ಆಕಿ ಈಕಿ
ಆಕಿ ಈಕಿ ಹಚ್ಚಾಳಿಕಿ ಹೊಯ್ಕೊಂಡು ಹೋದಳಿಕಿ ಅಂತ ಹೇಳಿ ಹಚ್ಚಿದಿ.
ಒಂದ್ ತುಸು ನಾಲ್ಗಿಗೆ ಹಚ್ಚಿ ತಿಕ್ಕೊಂಡು
ಅದಕ್ಕ ಇರ್ಲಿ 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 ಬೇಕಾದ ಹೆಂಗ ಮಾನೋಳ ಮನುಷ್ಯಾಗ ಮಾತಿನ ಪೆಟ್ಟ ಮೌಲ ಕಾಕ ಅನ್ನುವಂತ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳ್ತಾರ.
ಹೆಂಗ್ರಿ? ಹಾ, ಇರ್ಲಿಲ್ಲ ಎರಡು ಲತ್ತಿ
ಲತ್ತಿ ನಿನಗ ಕತ್ತಿ ಕತ್ತಿನ ಕತ್ತಿ ನೀ ಹೆಂಗ ಕುದುರೆ ಆಗ್ಲಕ್ ಹೋದಿ?
ಆಗುದಿಲ್ಲ ತಂಗಿ, ಎಷ್ಟು ಸಾಬಾನ್ ಹಚ್ಚಿದ್ರ
ಮೊದಲ ಮಗಳ ನನಗ ಕಾಕ ಅಂದಳು, ನಾ ಏನ್ ಅಂದ ಮಾತಾಡ್ಬೇಕಾಕಿ ಅನ್ನೋದು ವಿಚಾರ ಬರ್ಬೇಕು.
ಬೇಗ ಅರು ಬೇಕ.
ನಾವು ಹಂಗ ಮೊದಲಿನ ಮಾತು ರಿಸ್ಪೆಕ್ಟ್ ಕೊಡ್ತೀವಿ, ಹಿಂದಾಗಡೆ ಬ್ಯಾಡಾತು ನಿನ್ನ ಹೊಳಿ ಎತ್ತುಗಿಲಕ್ಕೂ ಭಾಳ ಸತ್ತಂಗಿಲ್ಲ ನನಗ.
ಖರೆ. ಹಾ, ಖರೆ ಐತ್ಲ.
ಹೆಂಗ ನೀವೊಂದ ಬ್ಯಾಡಿಗೆ ಮೆಣಸಿನಕಾಯಿ ಇದ್ದಂಗ, ನಾವೊಂದು ಲವಂಗ ಮೆಣಸಿನಕಾಯಿ ಇದ್ದಂಗ.
ಹೆಂಗಿವ? ಹೌದು.
ಹುಡುಗಿ ಭಾಳ ಸಣ್ಣದೈತಿ, ನಾ ಜಿಗಿದಾಡಿ ಕಡೆ ಮಾತಾಡಿ ಆದ್ರ ಮಣಿತೈತಿ ಅಂತ ಅನ್ಕೊಂಡಿ ನಿನ್ನ ತಲೆಯಾಗಿನ ಭ್ರಮೆ ತೆಗಿ ಮೊದಲ.
ಏ ಎಲ್ಲಿ ತೆಗೆದು ಬಗೆಯದನ.
ಬ್ಯಾಡಿಗೆ ಮೆಣಸಿನಕಾಯಿ ನಮ್ಮ ಮೌಲಕಕ್ಕ ನಂಗೆ ಉದ್ದ ಬೀಸ ದಮ್ಮ ದಾಡಿಸಿ ಕೆಂಪ ಭಾಳ ಚಂದ ಇರ್ತೈತಿ.
ಹೌದು ಹೌದವ.
ಕರೇನ ಬೆಂಕಿ ಹಚ್ಚೋದು 10 ಕಿಲೋ ಹಾಕಿ ಕುಟ್ರ ಒಳಗೆ ಹುರುನಿರಂಗಿಲ್ಲ ಇದಕ್ಕೆ.
ಖಾರನೇ ಇರಂಗಿಲ್ಲ.
ಅದ ಲವಂಗ ಮೆಣಸಿನಕಾಯಿ ಬರೇ 1 ಕಿಲೋ ಮೆಣಸಿನಕಾಯಿ ಬರೇ ಒಂದು ಮುಟ್ಟಿಗೆ ಹಾಕಿ ನೋಡ, ತಳ ಹಿಡ್ಕೊಂಡು ಬಿಡ್ತಕ್ಕ ಚರ ತಗೋವತನ ಬೆಂಕಿ.
ಹಾ, ಹಾಕ. ಹ್ಮ್, ಹತ್ಕೊಂಡು ಆ ಕಡೆ ಹೊಯ್ಕೋತ ಹೋದಿ.
ಲವಂಗ ಮೆಣಸಿನಕಾಯಿ ಇದ್ದಂಗೆ ಅದು.
ಹೌದು ಹೌದು.
ಅದಕ್ಕೆ ಇರ್ಲಿ, ಆ ಮಕ್ಕಳಾಗ್ಲಿಕ್ಕಂದ್ರ ದವಾಖಾನೆ ಒಳಗೆ ಹೋಗಿ ಎಲ್ಲಾ ತರ ಚೆಕ್ ಆದ ಬಳಕ ಡಾಕ್ಟರ್ ಹೇಳ್ತಾಳ,
ಹಾ, ಏನಂತ ಹೇಳ್ತಾಳು ಡಾಕ್ಟರ್ the?
ತಮ್ಮ ಮಕ್ಕಳಾಗ್ತಾವ ಖರೆ, ನಮ್ಮಲ್ಲಿ 3 ತಿಂಗಳ ನೀವು ಕೋರ್ಸ್ ಮಾಡ್ಬೇಕು,
ಹಾ, ಏನ್ ಮಾಡ್ಬೇಕು? 3 ತಿಂಗಳಿಗೆ ಒಂದೊಂದು.
ಇಂಜೆಕ್ಷನ್ ಮಾಡ್ಕೋಬೇಕು ನಮ್ಮ ತ್ಯಾಕ ಬಂದ.
ಹೌದು ಹೌದಲ್ಲ.
ಅದು ನಿನ್ನ ಹ್ಯಾಂತಿಗೆ ಅವು ಒಂದೊಂದು ಟ್ಯೂಬ್ ಅದಾವ ನಮ್ಮ ತ್ಯಾಕ, ಒಂದೊಂದು ಟ್ಯೂಬಿಗೆ 15,000 ರೂಪಾಯಿ.
ಹಾ, ಹೇಳ್ತಿ. ಹೌದು. ಹಾ, ಒಂದೊಂದು ಟೂಬಿಗೆ 15,000 ರೂಪಾಯಿ ಹೇಳ್ತಾಳ.
ಈ ಮಾತು ಯಾಕೆ ಹೇಳತ್ತೀನಿ?
ಯಾಕ್ರಿ?
ಗಂಡ ಇದ್ರ ಅಷ್ಟ ಮಕ್ಕಳಾಗ್ತಾವಂದಿಲ್ಲ ಮಗಲಾಗ, ಆ ಮಾತಿಗೆ ಹೇಳತ್ತೀನಿ ನಿನಗ.
ಹೇಳಿ ಬಿಡಬೇಡ ಅವನು.
ಒಂದೊಂದು ಟ್ಯೂಬಿಗೆ 15,000 ರೂಪಾಯಿ ಐತಿ ತಮ್ಮ ಮೌಲಾಶ.
ಹೌದ.
ಮತ್ತ ಹ್ಞೂ ಅಂದ್ರ 3 ತಿಂಗಳು ನಿನ್ನ ಹೆಂಡ್ತಿನ ಕರ್ಕೊಂಡು ಬರಬೇಕು, ಮತ್ತ ಆ ಟ್ಯೂಬ್ ಯೂಸ್ ಮಾಡ್ಬೇಕಾಗ್ತೈತಿ.
ಹೌದು.
15,000 ರೂಪಾಯಿ ಕೊಟ್ಟ ಬಳಕ ಆ ಟ್ಯೂಬ್ ಅಕ್ಕಿ ಗರ್ಭದೊಳಗೆ ಹೋದ ಬಳಕ ಮಕ್ಕಳಾಗ್ತಿದ್ವು ಅಂದ್ರ ಮೌಲ ಸಾಬ ನಿನ್ನ ಟ್ಯೂಬಿಗೆ ಬೆಂಕಿ ಹತ್ಯದು ನನ್ನ ತಂಗಳ ತುಕಡಿ.
ಹೌದು. ಇಲ್ಲಿ ಮನ್ಯಾಗ ಮಾಡ್ಬೇಕಲ್ಲ, ನೀ ಟ್ಯೂಬ್ ಬೆಂಕಿ ಹತ್ತಿ ಹೋಗೈತಿದ.
6 ವರ್ಷ ಅದ ಟ್ಯೂಬ್ದಾಗ ಬಡದಾಡ್ತಿರ್ತತಿ, ಅದ ಟಯರ ಅದ ಟ್ಯೂಬ ಇರ್ತತಿ.
ಇರ್ತೈತ್ಲ.
ಅಲ್ಯಾಕ ಹವಾ ಬರಿ ಆಗಂಗಿಲ್ಲ.
ಯಾಕೋ ಮೌಲ
ಏನ ಒಳಗ್ ಹುಳುಕ್ ಹತ್ತಿತ್ತು?
ಏನ್ ತೆಲಿಗಿರಿ ಕೆಟ್ಟದ್ದು?
ಹಂಗಿಲ್ಲ ಅದ.
ಹೆಂಗಿವ
ಬೋರ್ಡ್ ಎಲ್ಲ ಚಲೋ ಐತಿ ಕರೆ ಪೀಸ್ ಸುಟ್ಟಾವ.
ಇವನು ರಗಡ ದಿಪ್ಪ ಐತಿ ಕರೆ ಪೀಸ್ ಹುಟ್ಟೈತಿ.
ಇವನು ಪೀಸ್ ಸುಟ್ಟೈತಿ, ಬೋರ್ಡ್ ಎಲ್ಲ ಕಮ್ಗ ಐತಿ.
ಹೌದು ಹೌದಲ್ಲ,
ಬೋರ್ಡ್ ಕಮ್ಮಿಗಿದ್ದು ಮಾಡೋದೇನ ಪೀಸ್ ಸುಟ್ಟಿತ್ತಂದ್ರ ಬೋರ್ಡ್ದಾಗ ಕೆಲಸ ಕೊಡಂಗಿಲ್ರಿ.
ಖರೆ ಐತಿವ.
ಮತ್ತ ಅದಕ್ಕ ಕಮ್ ಅಂತ ಪೀಸ ಬೇಕ.
ಏ ಬೇಕ.
ಹಂಗ ನಿನ್ನ ಕಡೆ ಕೆಲಸ ಇಲ್ಲ.
ಹೌದು. ಇಲ್ಲ.
ಅದು ಹೆಂಗ ಆಕಿ ಇನ್ನೊಂದು ಮಾತು ಹೇಳ್ತಾಳ, ಏನೋ ಜರ್ ಕರ್ತ ನಿಂದ ವೀರಾನು ತಗದ್ ಹಾಕಿ ಟೂಬ್ ಹಾಕಿದ್ರೊಳಗ ಮಿಕ್ಸ್ ಮಾಡ್ರ ಆದ್ರ ಅದು ಆಗ್ಲಿಕ್ಕಂದ್ರ ಅವ್ ಹಿಂದ ಫ್ರಿಜ್ನಾಗ ಹಿಡಿದಿಟ್ಟು ಬೀಜ ಅದು ಬೇರೆ ಆತನ ಹಾಕ್ತಿವ್ ಮತ್ತ.
ಏನಂತ ಹೇಳ್ತಾಳ್ರಿ? ಹಾ ಅದು ಇಲ್ಲ. ಅವು ಹೆಂಗ್ರಿ ಬೀಜ?
ಹೆಂಗ ಜರ್ಸಿ ದನಗಳಿಗೆ ತುಂಬಿಕೊಂಡು ಬಂದಂಗ ಐತಿ ಈಗಿನ ದಿನಮಾನದೊಳಗ ತಗದ.
ಅವು ಹೆಂಗ್ ಬೀಜ? ಹಂಗ ನಡ್ದಲ್ಲ ಈಗ.
ಹೆಂಗ ಗೊತ್ತೇನ?
ಹೆಂಗ ತಂಗಿ?
ಯಾರದ್ರ ಸಿಕ್ಕಾದ ಮ್ಯಾಲ ಇವಂದು ಫೋಟೋ ಹಾಕೊಂಡು ತಿರ್ಗಾವ ಇವ್ ನಮ್ಮ ಮೌಲಕ್ಕ.
ಆ ನಾ ಅಪ್ರಿ ಅನ್ನೋ ಎದಿಕೆ ಹಚ್ಕೊಂಡು
ಸಿಕ್ಕಾದ ಫ್ರಿಜ್ನಾಗಿದ್ದದು ಕೋಲ್ಡ್ ಫ್ರಿಜ್ನಾಗಿದ್ದು ಸಿಕ್ಕ ಒಂದು ಬ್ಯಾರೆ, ಇದು ನಂದ್ರಿ.
ಅದು ಬೇರೆ.
ಅದು ಹೆಂಗಾಗ್ಲ ನಾ ಗಾಬರಿ ಆದ್ನಲ್ಲೋ.
ಹಾ ಹೆಸರಲ್ಲಿ ಹಾಕೊಂಡು ನೋಡುದು ಹಿಂಗ. ಸಾಹೇಬ್ರ ಅಣಿರೋಜ್ ಸಾಹೇಬ್ರು ಬಂದಾರ ಇಲ್ಲಿ. ಹಾ ಹಾ
ಅದಕ್ಕ ಏನಾಗ್ಲಾಯ್ತಿಪ್ಪ ಅಂತಂದ್ರೆ ನಮ್ಮ ಮೌಲ ಕಾಕ ಮಾಡೋದಾಗದು ಹೆಂಗಾಗ್ತದಪ್ಪ ಅಂದ್ರ ಸುಮ್ಮ ಒಂದ್ ಸಣ್ಣ ದೃಷ್ಟಾಂತ ಕೊಡುನು.
ಏನಾಯ್ತು ತಂಗಿ? ಆಯ್ ಕೊಡ್ಲೆ.
ನಮ್ಮ ಮೌಲ ಕಾಕನಂತ 10 ದನ ಸಾಕಿದ್ದತ್ರಿ ಮನ್ಯಾಗ.
10 ದನ ಸಾಕಿದ್ರಲ್ಲ.
10 ದನ ಸಾಕಿದ್ದ, ದಿನನಿತ್ಯ ಅಡವ್ಯಾಗ ಬಿಟ್ಟುಕೊಂಡು ಹೋಗ್ತಿದ್ದ.
ಹೌದ್ರಿ.
ಒಂದ್ ದಿವ್ಸ ದನ ಬಿಡ್ಲಾಕ ತಡ ಆಗಿತ್ತ.
ಏನಾಯ್ತವ?
ನನ್ನಂತಕಿ ಹೆಂಡತಿ ಬಾಳ ಬೆರಿಕಿದ್ದಳಕಿ.
ಹೌದು.
ಹೆಂಗ ನೀ ಹೊರಗ ಪೋಸ್ದಾರ್ ಇದ್ರ ಮನ್ಯಾಗ ಹೆಂಡತಿ ಕೈಯಾಗ ಬಂದು ಪಿಂಜಾರ.
ಹೆಂಗ್ರಿ? ಹೌದು ಹೌದಲ್ಲ ಖರಿ.
ಆಕಿ ಹೇಳ್ದಂಗ ಊಟ ಅಂದ್ರ ಊಟ, ಆವ್ ಅಂದ್ರ ಆವ್, ಜಾವ್ ಅಂದ್ರ ಜಾವ್.
ಹಾ ಸೋ ಅಂದ್ರ ಸೋ.
ಬೇಕಾದ್ರ ನಮ್ಮ ಸಾಹೇಬ್ರನ್ನ ಕೇಳ್ರಲೆ, ಸ್ಟೇಷನ್ದಾಗ ಅಟ್ಟ ಅವ್ರ ಡ್ಯೂಟಿ ಕಾಕಿ ಮೆರಿತೈತಿ.
ಹಾ ಕೇಳ್ರಿ. ಹೌದು ಹೌದು.
ಮನೆಗೆ ಬತ್ತ ಕಾಕಿ ಗೂಟಕ್ಕೆ ಹಾಕೋದು, ಹೆಂಡತಿ ಹೇಳ್ದಂಗ ಕೇಳೋದು.
ಹಾ ಏ ಹಂಗೆ.
ಯಾಕ್ರಿ ಸಾಹೇಬ್ರ?
ಏ ಕರೆ ಐತಿ,
ಹೌದಂತಾರ ನೋಡವ್ರು.
ಕರೆ ಐತಿ. ಇಲ್ಲಿ ಅಟ್ಟ ಹೊರಗೆ ಅಟ್ಟಲ್ಲ.
ಹಂಗ ಐತ್ರಿ ಅದ. ಕಾಕಿ ಹೊರಗಿನವ್ರಿಗೆ ಅಂಜಿಕೆ ಆಗ್ತೈತಿ, ಮನ್ಯಾಗಿಲ್ರಿ. ಹೆಂಡತಿ ಅಂದ್ರ ಮುಗ್ದಾಣಿದ್ದಂಗಾಕಿ.
ಕರೆ ಐತಿವ.
ಸಾಹೇಬ್ರ ಅಲ್ಲಿ ಅಟ್ಟಾರ ನಿಮ್ಮ ಡ್ಯೂಟಿ ಅತ್ತಾಳಕಿ ರೀ, ನಿಮ್ಮ ಡ್ಯೂಟಿ ಅಲ್ಲಿ ಅಟ್ಟಾರಿ.
ಹೌದು ಹೌದಲ್ಲ. ಅಲ್ಲೇ ಇರ್ಲೆ.
ಇಲ್ಲಿ ಬಂದ್ರ ರೀ ಇಂದ ಸಾಕರಿ ಆಗೈತ್ರಿ.
ಹಾ ನಾ ಹಾ
ಗೂಟದಾಗಿನ ಪಿಸಿಯು ಬಂದ ಕೈಯಾಗ ಬತ್ತ ಸಾಹೇಬ್ರಿ.
ಬತ್ತ.
ಹಂಗಂಗಾದ್ರ ಗಾಡಿ ಮ್ಯಾಗ ಇರ್ತಾ ಹೇಳ್ತಾಳಕಿ ಮನ್ಯಾಗ ಯಾರ ಹೆಂಡತಿ ಕೂತ್ಕೊಂಡ ಏನಂತೇಳಿ, ಮನ್ಯಾಗ 1 ಕಿಲೋ ಗಾಂಧಿ ಏನಿಲ್ಲ ಆಗೈತಿ, ಬರುತ್ನ್ಯಾಗ ತರ್ಬೇಕ್ರಿ, ಇರ್ಲಿಕ್ಕಂದ್ರ ಚಪಾತಿ ಇರ್ಲಿಕ್ಕ ಬಂದ ಮಾ ಎಣ್ಣೆ ತಂದ್ರ ಸಾಹೇಬ್ರ ಮನ್ಯಾಗ ಚಪಾತಿ ಸಿಗ್ತತಿ, ಇರ್ಲಿಕ್ಕ ಚಪಾತಿನೂ ಇಲ್ಲ ರೀ.
ಹಾ ಯಾರ್ರಿ? ಹೌದು. ಏನಂತ ತಂಗಿ? ಹಾ ಬಂದ. ಅದು ಇಲ್ಲ.
ಅವ್ ಡಬಲ್ ಗೇಮ್ ಚಪಾತಿ ಇದಾವ, ನೀವ ವಿಚಾರ ಮಾಡ್ಕೊರಿ, ನಾ ಹೆಚ್ಚು ಹೇಳಂಗಿಲ್ಲ. ಅದಕ್ಕ ನನ್ನಂತಕಿ ಹೆಂಡತಿ ಬಾಳ ಬೆರಿಕಿದ್ಳು.
ಹಾ ಹಾ ಏನ್ ಮಾಡ್ತಿದ್ರು
ಇದ ಗಂಡ ಮನ್ಕೊಂಡಿತ್ತಲ್ಲ, ಹೊತ್ತು ನೆತ್ತಿ ಮ್ಯಾಲ ಬಂದಿತ್ತು, ಇದಕ್ಕ
ಮೌಲಾನ ಅಂತ ಅವ ಗಂಡ?
ಬಿಸಿಲು ಬಿದ್ದಿತ್ತು ಮಾರಿ ಮ್ಯಾಲ. ಕೇಂದ್ಳು, ಏ ದವಳವನ, ಹೊತ್ತು ನೆತ್ತಿ ಮ್ಯಾಲ ಬಂದೈತಿ, ಮುಕ್ಕಳಿ ಮ್ಯಾಲ ಬಿಸಿಲು ಬಿದ್ದೈತಿ, ಮುಕ್ಕಳಿ ಮ್ಯಾಲ ಬಿಸಿಲು ಬಿದ್ದು ಮುಕ್ಕಳಿನ ಸಗಣಿ ಒಣಗೈತಿ.
ಏನಂತ? ಹಾ ಬಂದೈತಿ, ಬಿದ್ದೈತಿ, ಒಣಗೈತಿ.
ಮೊದಲು ಹೇಳ ಯಾರಿಗೆ?
ಹೇಳಿ ಜಾಡಿಸ್ಕೊಂಡೆ ಮೌಲಾಗ.
ಹಾ, ನೀ ಹಂಗ ಹಂಗ ತಿವಿತಿರ್ಬೇಕು. ಅದಕ್ಕ ಅತ್ತ ನಾವು ನಿನಗ ಇದು ಎಲ್ಲಿ ಯಾವ ಸಂತೆ ತಂದದಿ ತೋಲಾತಿ ಅನ್ನೋ ನಿನಗ ಒಟ್ಟ ಬಿಡಬೇಡ ನೀವು ನಿಂದ.
ಹಾ. ಅವನ್ ಗುರುತಿಲ್ಲ ಅದ ಅವನ್. ಹೌದು, ಬಿಡಂಗ ಇಲ್ಲ.
ಅದಕ್ಕ ಯಾವಾಗ ಹ್ಯಾಣ್ತಿ ಹೇಳಂದಳ ಆತ ತಗೋ ಅಂತೇಳಿ ಬರ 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 ಎದ್ದ.
ಹಾ. ಹೌದು.
ಎದ್ದವನ ಜಳಕ ಮಾಡಿದ, ಜಳಕ ಮಾಡಿದವನ ಪಾಟ್ನ ಒಂದ ಮ್ಯಾಲ ಮುಂಡ ಹಾಕೊಂಡು ತೆಳಗೊಂದ ದೋತ್ರ ಉಟ್ಟುಕೊಂಡ ನಡದ್ರಿ ಎಲ್ಲಿ ದನಗಳು ಬಿಟ್ಟುಕೊಂಡ ಹೋದ ಅಡಿವ್ಯಾಗ.
ಹಾ. ಹೋದ್ರಿ ಅಡವಿ ಒಳಗ.
ದನಗಳು ಬಿಟ್ಟುಕೊಂಡ ಅಡಿವ್ಯಾಗ ಹೋದ. ದನಗಳ ಒಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ತು.
ಖರೆ ಐತ್ರಲ್ಲ.
ಬಾರದೋನಿ ಆಗಿತ್ತು, ಆಕಳು ಐತ, ಹೋರಿಕರನ ಐತ.
ಏನೈತ್ರಿ ಆಕಳ? ಹೌದ ಹುಲಿ.
ಮೌಲಕಕ್ಕ ಅಂದ, ಆಹಾ ಅಂದಿವ, ನನ್ನ ಮನ್ಯಾಗ ಹೋರಿ ಹುಟ್ಟೈತಿ, 50,000ಕ್ಕ ಮಾಲಕ ಆದ್ನಿ ಅಂದ.
ಹಾ. ಹೌದ್ ಹೌದ್.
ಹೋರಿಕರ ತಗೊಂಡು ಬರ್ಬೇಕಲ್ಲ ಹತ್ತುಟ್ಲೆ ಮನಿಗಿನ,
ಆ ಮನೆಗೆ ತರ್ಬೇಕ್ರಲ್ಲ.
ಹತ್ತುಟ್ಲೆ ಮನಿಗೆ ತರಬೇಕಾಗಿತ್ತು. ತರಬೇಕ ತಿಳ್ಕೊಂಡು ಹೊಡ್ಕೊಂಡು ಬರ್ಲಾತ, ನಡಿಲಾಕ ಬರ್ಲಿಲ್ರಿ ಹೋರಿಕರ್ಕ.
ಆ ಕರೆಗೆ ನಡಿಲಾಕ ಬರ್ಲಿಲ್ಲ.
ಜರ ಹೋಗುದ ಮಾತು ಮಡಚ್ಕೊಂಡು ತೆಳಗ ಬೀಳೋದು, ಮಾತು ಹೋಗುದು ಮಾತು ಮಡಚ್ಕೊಂಡು ಬೀಳೋದು ಮಾಡ್ಲಕೈತ.
ಹೌದಲ್ಲ.
ಮಡಚ್ಕೊಂಡು ಬೀಳಾಗ ಇವಂದು ವಿಚಾರ ಮಾಡಿದ, ಇದು ಹಿಂಗ ಹೇಳುದು ಬೀಳುದು ಮಾಡ್ಲಾತೈತಿ.
ಏನಂತ ವಿಚಾರ ಮಾಡ್ತಾನು?
ಮೊದಲ ನಟ್ಟು ನಡು ಊರಾಗ ನನ್ನ ಮನಿ ಐತಿ, ರಾತ್ರಿ ಸರ್ವತಾತತಿ, ಬ್ಯಾಡ ಬ್ಯಾಡ ಇದನ್ನ ಎತ್ತುಕೊಂಡ ಹೋಗುನು ಅಂದ.
ಹೌದಲ್ಲ. ಹಾ, ಬಗಲಾಗಿ ಹಿಡ್ಕೊಂಡು ತಗೊಂಡು ಹೋಗುನು.
ಹೋರಿಕರ ತಗೊಂಡ ತನ್ನ ಬಗಲಾಗ ಗಚ್ಚಿ ಹಿಡ್ಕೊಂಡು ಬಿಟ್ಟ. ತ್ರಾಸಾಗಿ ವಾದ್ಯಾಡ್ಲಕೈತ ಬಗ
ಆ ಹೋರಿಕರ
ವಾದ್ಯಾಡ್ಲಕೈತು. ವಾದ್ಯಾಡಿ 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 ಹೋರಿಕರ ವಾದ್ಯಾಡು ಬಡತಕ್ಕ ನಮ್ಮ ಮೌಲಾಕಾಕನ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು.
ಏನಾದ್ರಿ? ಅಡವೆ ಬಿದ್ದಿತ್ತು.
ಇವಂಗ ಗೊತ್ತ ಇದ್ದಿದ್ದಿಲ್ಲ, ಅದು ಹೋರಿ ದನಿಯಾಗ ಇದ್ದಲ್ಲ ಇವ.
ಹೌದು ಹೌದ್ರಲ್ಲ, 50,000 ರೂಪಾಯಿ ಹೋರಿ ಮಾಲಕ್.
50,000 ಹೋರಿನ ಹುಟ್ಟಿತ್ತಲ್ಲ.
ಹೌದಲ್ಲ.
ಆತ ಹೋರಿಕರ ಹುಟ್ಟೈತಿ, ಹೋರಿ ದನಿಯಾಗಿದ್ದ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು, ಅರು ಇದ್ದಿದ್ದಿಲ್ಲ.
ಇಲ್ಲ.
ಅಲ್ಲಿ ಒಂದ್ ಅಗದಾತಿಪ್ಪ.
ಏನಾತ್ರಿ?
ಆ ದೋತ್ರ ಕಳೆದ್ರೆ ಕಳಿವತ್ತೆ ಕರೆ ದನಗಳು ಬಿಡು ದನಿಗ್ಯಾಗ.
ಏನಾಗಿತ್ರಿ?
ಹೆಣ್ತಿಗ ಅಂಜಿ ದನಗಳು ಬಿಡು ದನಿಗ್ಯಾಗ.
ಹಾ.
ಅವಸರ್ನ್ಯಾಗ ಜಳಕ ಮಾಡಿ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣ ಹಾಕೋದು ಇವ್ ಮರ್ತಿದ್ದು.
ಒಳಗ ಚಡ್ಡಿನ ಹಾಕಿದ್ದಲ್ಲ, ಚಲೋ ಆಗಿ ಮಾಡ್ಯಾನ. ನಮ್ ಕಡೆ ಚಡ್ಡಿ ಐತಿ ಅವನು.
ನಿಮ್ಮ ಕಡೆ ನಮ್ ಕಡೆ ಚೊಣ್ಣ ಅಂತಾರಿಪ್ಪ.
ಹಾ, ನಮ್ ಕಡೆ ಬಿಜಾಪುರ ಚಡ್ಡಿ ಐತಿ ಅವನು.
ಹಾ, ಒಳಗ ಚೊಣ್ಣ ಹಾಕೋದ ಮರ್ತಿದ್ದ.
ಹಾ ಹೌದು.
ಅಲ್ಲಿ ಒಂದ್ ನಗದಾತ್ರಲೆ ಮತ್ ದೋತ್ರ ಮತ್ತ ಹೋರಿಕರ ಒದ್ದಾಡೋ ಬಡತಕ್ಕ ದೋತ್ರ ಕಳೆದ ಬಿದ್ದಿತ್ತು.
ಏನಾಗೈತಿ ಅವ? ಅಡವೆ ಬಿದ್ದಿತ್ರಲ್ಲ.
ಮ್ಯಾಲ ಮೈ ಮ್ಯಾಲ ಮುಂಡ ಇತ್ತು, ಬಗಲಾಗ್ರೆ ಹೋರಿತ್ತು, ತೆಳಗ್ರೆ ಶಿವಾಯನಮ ಆಗಿತ್ತು.
ಆಗಿತ್ರಲ್ಲ.
ಬಂದಿವ್ ದನ ಹೊಡ್ಕೊಂಡ ಊರಾಗ.
ಹಾ, ಬಂದಾಗ ಏನೈತಿ ಅವ?
ನೀವ್ ಹೆಂಗ ತಿರುಗ್ತಾ ನೋಡ್ರಿ ಮದ್ವಿ ಅಂದ್ರ ಪತ್ರುಳ ಯಾರು ಸರ್ಗತ್ಲೆ
ಇವ ಇಂಗ್ಲೀಷ್ವರ್ದವ ಮೌಲ ಇವನು.
ಕಣ್ಣು ನೋಡ ಗೋಗಿ ಅಂತ ಕಣ್ಣು ತಗೊಂಡು ಏನ್ ಹಚ್ಚ ಏನ್ ಗುಲಗುಲಿ ಏಟ್ ಹೋಗಿ ಏನ್ ಹೇಳ್ತಾನೋ ಏನ್ ಕೇಳ್ತಾನೋ, ನಿನ್ಯಾವ ಸಂತೆ ತಂದ್ಯಾನೋ ಅವ?
ಲಾಲ್ ಸಾಬ್ ಇವ ಇಂಗ್ಲೀಷ್ವರ. ಲಾಲ್ ಸಾಬ್ ಮತ್ತೇನು ಹೆಸರಿಟ್ಟ.
ಬಹುಶಃ ಗೂಗಿ ಗೂಡ್ನ ಕಿತ್ಕೊಂಡು ತಂದ ನೀವನು.
ಹೌದೌದು.
ಅದಕ್ಕ ಆ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ಲಯಪ್ಪ.
ಇವಂಗ್ ಬ್ಯಾಡ. ಹೌದವ.
ದನಗಳು ತಗೊಂಡ ಬಂದ ಈಗ ಹೆಂಗ್ ಕೂತಾರ ಹಿರಿಯರ್ ಹಿಂಗ್ ಕೂತು ಬಿಟ್ಟಿದ್ರ
ಹಿಂಗೆಲ್ಲ ಕೂತಿದ್ರು.
ಕಟ್ಟಿಗಿ.
ಅವ್ರಂದ್ರು ಇದು ನಿನ್ನೆರೆ ಹಾಡ್ಕಿ ಕಮ್ಮಗ ಮಾಡಿ ಹೋಗೈತಿ ನಮ್ಮ ಊರಾಗ.
ಮಸಬಿನಾಳ ಮೌಲ.
ಮ್ಯಾಲ್ ನೋಡ್ತೀಯ ಮುಂಡ ಐತಿ, ಬಗಲಾಗ್ರೆ ಹೋರಿ ಐತಿ, ತೆಳಗ್ರೆ ಶಿವಾಯನಮ ಆಗೈತಿ ಅಂತ ಒಂದು ಮಾತು ಕೇಳ್ರವ್ರು.
ಹೌದು.
ಏ ತಮ್ಮ ಮೌಲ ಸಾಬ, ಇದು ಹಿಂಗ್ಯಾಕೋ ನೀ?
ಹಾ. ಹಿಂಗ್ಯಾಕು? ಹಿಂಗ್ಯಾಕಂದಾಗ ಮೌಲ ಏನ್ ಹೇಳ್ತಾನ್ರಿ?
ನೀವೇನ್ ಹೇಳ್ಬೇಕ?
ಏನ್ ಹೇಳ್ತಾನೆ?
ಇದು ನನ್ನ ಹೋರಿನ ರೀ,
ನೋಡ್, ಕೈ ಮಾಡಿ ಹೇಳ್ತಾನ, ಇದು ನಾನು ಓರಿನ ರೀ.
ಇದು ನನ್ನ ಹೋರಿನ.
ಹೌದು.
ಮತ್ತ ಮುಂದಕ್ಕೆ ಬಂದ ಮತ್ತ ನಾಲ್ಕು ಮಂದಿ ಹೆಂಗ್ ಕೂತಾರಲ್ಲ ಹಿರಿಯರಿ ಕಡೆ ಕಟ್ಟಿ ಅಣ್ಣತಮ್ಮರ ಹಿಂಗ್ ಕೂತಿದ್ರು ಇವನ ತೆಲಿಗಿಲಿ ಕೆಟ್ಟತನು, ಹಿಂಗ್ಯಾಕೆ ಬಂದೇವು ಎಲ್ಲ ಶಿವಾಯನಮ ಆಗಿ.
ಹೌದು. ನೀನೇ ಚಲೋ ಹಾರಿಕೆ ಮಾಡಿ ಹೋಗ್ಯಾನ.
ಅದಕ್ಕೆ ಏನ್ ಹೇಳ್ತಾರೋ
ಏನಂತ ಹೇಳ್ತಾರೆ ಇವ?
ತಮ್ಮ, ಇದು ಹಿಂಗ್ಯಾಕೋ ನಿನ್ನ ಅವಸ್ಥೆ,
ಹಿಂಗ್ಯಾಕು ಅಂದಾಗ ಏನ್ ಹೇಳ್ತಾರೆ ಇವ?
ಇದು ನನ್ನ ಹೋರಿನ ರೀ. ನೀವು ತಿಳ್ಕೊರಿ ಅದನ್ನ ಯಾವ ಹೋರಿ ಕಡೆ ಕೈ ಮಾಡ್ತಾನ ನಾವು.
ಸಾಹೇಬ್ರ.
ಇದು ನನ್ನ ಹೋರಿನ.
ಹಾ.
ಆ ತಿಟ್ಟು ಮಾಡ್ಕೊಂಡ ಮನೆಗೆ ಬಂದ. ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ತು.
ಹೆಂಗಿತ್ತು ಹೆಣ್ಮಕ್ಳ ಪದ್ಧತಿ?
ಗಂಡ ಅಡಿವ್ಯಾಗಿಂದ ಬಂದಂದ್ರ ಒಂದ ಚರಿಗೆ ನೀರು ಕುಡು ಪದ್ಧತಿ ಇತ್ತು ಹೆಣ್ತಿದ.
ಹೌದ. ಖರೆ ಐತಲ್ಲ.
ಕೈಯಾಗ ನೀರಿನ ಚರಿಗೆ ಹಿಡ್ಕೊಂಡ ಬಂದಳ ಹೊರಗ ಅಂಗಳಕ್ಕ.
ಹಾ.
ಕಿವು ಸಾಹೇಬ ನಿಂತಿದ್ಲ ಅಂಗಳಾಗ ಎಲ್ಲ ಶಿವಾಯನಮ ಮಾಡ್ಕೊಂಡು.
ಹೋ, ಇವ ಕೂತಿದ್ರಲ್ಲ ಮೌಲ.
ಹಾ, ಚರಿಗೆ ತಗೊಂಡ ಬಂದಳು. ಮೊದಲು ಚರಿಗೆ ಅಲ್ಲೇ ಇಟ್ಟಳಕಿ ಹೊರಸಲ ಮ್ಯಾಲ.
ಹೌದು.
ಇದು ನನ್ನ ಗಂಡರಿ ಹೌದು ಹಾಲು ಖರಿ ಅಂದಳಕಿ.
ಖರೆ ಐತಲ್ಲ.
ದಿವ್ಸ ಕಮ್ಮಗ್ ಬರ್ತೈತಿ ಯಾಕೋ ಚಿಕ್ಕ ಬಕ್ಕಾಗೈತಿ ಅಂದಳಕಿ.
ಯಾಕ ಚಿಕ್ಕ ಮಕ್ಕ ಆಗೈತಿ ಇವತ್ತ?
ಯಾಕೋ ಯಾವ ಫರ್ಕ್ ಆಗೈತಿ.
ಹೌದ.
ಮ್ಯಾಲ್ರಿ ಮುಂಡ ಐತಿ, ಬಗಲಾಗ್ರಿ ಹೋರಿ ಕರ ಐತಿ, ತೆಳಗ್ರಿ ಶಿವಾಯನಮ ಆಗೈತಿ.
ಹಾ.
ಆಕೆ ಅಂದಳು, ಅಯ್ಯ ರೀ ಇದಿಂದ ಹಿಂಗ್ಯಾಕ್ರಿ?
ಹಾ. ಹಿಂಗ್ಯಾಕ್ರಿ ಅಣ್ಣ ಮೌಲ ಏನ್ ಹೇಳ್ತಾನ?
ಇವೇನು ಹೇಳ್ಬೇಕ ಆ ಮಾತಿಗೆ?
ಏನ್ ಹೇಳ್ತಾನು?
ಏ ಇಂದ ಹುಟ್ಟೈತಿ ನೋಡ್ ನನ್ನ ಹೋರಿ ಎಟ್ಟು ನೀಟೈತಿ ದಿವ. ಆಕಿ ಅಂದಳು, ಏ ನನ್ನ ಹಾಟು ಕುಡ್ದದ್ದ, ನನ್ನ ಹಾಟು ಕುಡ್ದದ್ದ ನಿನ್ನ ಬಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ನ ನೋಡಿ ತಳದಾನ ಹೋರಿ.
ಆ ಮಸಿಮಾಳ ಮೌಲ. ಹಾ. ಬೆಂಕಿ ಹಚ್ಚ. ನೋಡಿಲ್ಲ ರಂಗನೌಡ ಭಗವಂತ ಸಾಗೈತಿ.
ಸಾವಕಾಶಪ್ಪ ಸಾವಕಾಶ ನಗರ ಟಸಿಗೆ ಬಡ್ದಿತ್ತು ಅಂದಾಗ ಅವಾಗ ಏನನ್ಬೇಕಿವ?
ಹಾ. ಏನಂತಾರ ಮೌಲ?
ಏ ಪಾಟ್ನ ಒಂದು ಪಡ್ಕಿತ ಈಗ ಸುತ್ತಗೋತಾನ ಅಂದಿವ.
ಹಾ, ಊರಾಗ ಎಲ್ಲ ಡಂಗರ ಬಡ್ದು ಬಂದಾನ.
ಹಾ ನೋಡಿ ಯಾವ ಪಡ್ಕಿ, ನಿನ್ನ ಮಾನ ಮರ್ಯಾದೆ ಮುಚ್ಚಬೇಕಾದ್ರೂ ಹೆಣ್ಣಿನ ಪಡ್ಕಿನ ಬೇಕು.
ಹಾ, ಬೇಕಲ್ಲ. ಹೌದವ.
ಆ ನೀನು ನಿನ್ನ ಜೀವಾತ್ಮ ಅನ್ನುವಂಥ ದೇವ್ರ ಒಳಗ್ ಕುಂಡ್ರಬೇಕಾದ್ರ, ಗುಡಿ ಒಳಗ್ ಕುಂಡ್ರಬೇಕಾದ್ರ ಏಳು ಪಾದ್ರ ಸೀರೆ ಅನ್ನುವಂಥ ಚರ್ಮ ಬೇಕ, ಎಲಿವಿನ ಹಂದ್ರ ಅನ್ನುವಂಥ ಗುಡಿ ಬೇಕ, ನವ ದ್ವಾರಗಳು ನಿನಗ ಬೇಕ, ತಲಿ ಅನ್ನುವಂಥ ಕಳಸು ಬೇಕ.
ಹೌದು. ಹಾ. ಬೇಕಲ್ಲ. ಹೌದಲ್ಲ.
ಇವೆಲ್ಲ ಇದ್ದಾಗನ ಒಳಗ ಬಂದ ಕುಂಡ್ರಲಕ್ಕ ನಿನಗ ಮೆಟ್ಟೈತಿ ಮೌಲಾಕಕ್ಕ.
ಹೌದು ಹೌದೇವ.
ಮೈ ಶರೀರ ಅನ್ನುವಂಥ ಗುಡಿನ ಇರ್ಲಿಕ್ಕಂದ್ರ ಜೀವಾತ್ಮ ಅನ್ನುವಂಥ ದೇವ್ರು ಯಾವಲ್ಲಿ ಇರ್ತಿದ್ದಿ?
ಎಲ್ಲಿ ಬಂದು ಕೂಡ್ತಿದ್ವಿ ಹೋತಮ್ಮ?
ನಿನಗ ಇರ್ಲಾಕಟ ಹೆಂಗ ನೀನು ಬಾಡಿಗೆ ಎತ್ತಿದ್ದಂಗ ನನ್ನ ಕೈಯಾಗ.
ಹೌದು ಹೌದಲ್ಲ.
ಎಷ್ಟು ದುಡಿಬೇಕು ದುಡಿತ್ಬೇಕು, ಎಷ್ಟು ಎಂದ ಹೋಗತ್ತ ನಂದ ಹೋಗ್ಬೇಕು. ಬರಬೇಕಾದ್ರೆ ಹೇಳಿ ಬಂದಿಲ್ಲ, ಹೋಗ್ಬೇಕಾದ್ರೆ ಹೇಳಿ ಹೋಗಂಗಿಲ್ಲ.
ಹಾ. ಖರೆ ಐತವ.
ಸೋಮ ಇದು ಹೆಂಗ ನಿನ್ನ ಜೀವಾತ್ಮ ಅಂದ್ರ ಮನಿ ಮುಂದೆ ಸಾಕಿರುವಂತದ್ ಒಂದು ನಾಯಿ ಇದ್ದಂಗಿದ.
ಹೆಂಗ್ರಿ? ಹೌದು, ನಾಯಿ.
ಹೆಂಗ?
ಹೆಂಗ್ರಿ?
ನಾಯಿ ಇಲ್ಲಿ ಒಂದು ರೊಟ್ಟಿ ಒಗದ್ರಂದ್ರ ಒಂದ ಮನಿ ರೊಟ್ಟಿ ಉಂಡು ಒಂದ ಜಾಗನ್ಯಾಗ ಕುಂಡ್ರಂಗಿಲ್ಲ.
ಕುಂಡ್ರಂಗಿಲ್ಲ ಈ ನಾಯಿ.
ಈ ಮನಿ ಒಳಗಿನ ರೊಟ್ಟಿಗೆ ಅದಕ್ಕೆ ಹೊಟ್ಟೆ ತುಂಬಲಿಕ್ಕ ಮತ್ತೊಂದು ಮನಿ ಹುಡುಕ್ಯಾಡ್ತೈತಿ.
ಹೌದಲ್ಲ.
ಆ ಮನಿ ಒಳಗ ಸಾಲಿಕ್ಕ ಮತ್ತೊಂದು ಮನಿ.
ಮನೆಗೆ ಹೋಗ್ತೈತಿ.
ಹಂಗ ಈ ಶರೀರ ಬಿಟ್ರ ಮತ್ತೊಂದು ಶರೀರ, ಮತ್ತೊಂದು ಶರೀರ.